ಈಗಳಿ ಈಗ ನನ್ನ ಕೆಲಸ ಶುರು ಆಗ್ತದೆ. ಸೊ 6:30 ಆಯಿತು, ಲೇಟ್ ಆಯ್ತು ಇವತ್ತು, ಎಚ್ಚರವೇ ಆಗಲಿಲ್ಲ ಆಯಿತಾ. ಸೊ ಇನ್ನೂ ನನ್ನ ಕೆಲಸ ಶುರು. ಈಗಳಿ ಪಾತ್ರೆ ಎಲ್ಲ ಜೋಡಿಸಿ ಇಲ್ಲಿ ಎಲ್ಲ ಒರೆಸಿ ಉಂಟಲ್ಲ, ಅನ್ನ ಮಾಡಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಈಚೆ ನೀರು ಬಿಸಿಯಾಗಿದೆ, ಇನ್ನು ನೀರು ಕುಡಿದು ತಿಂಡಿ ಮಾಡಲಿಕ್ಕೆ. ಇವತ್ತು ಸಜ್ಜಿಗೆ ಮತ್ತು ಶೀರ ಮಾಡಲಿಕ್ಕೆ. ಆಯಿತು, ಸಜ್ಜಿಗೆ ನೋಡಿ, ಶೀರ ರೆಡಿ ಆಯಿತು. ನಾನು ಈ ಹದಕ್ಕೆ ಮಾಡೋದು ಶೀರ. ಅದುಂಟಲ್ಲ, ಸಂಜೆವರೆಗೆ ಹೀಗೆವೇ ಇರ್ತದೆ, ಗಟ್ಟಿಯಾಗೋದಿಲ್ಲ. ವೈಟ್ ಶೀರ, ನೋ ಕಲರ್ ಶೀರ. ಎಷ್ಟು ಚೆಂದ ಆಗ್ತದೆ ಗೊತ್ತುಂಟ ಇದು. ಅಂದರೆ ಕಲರ್ ಹಾಕಿ ಮಾಡಿದರೆ ರುಚಿಯೇ ಬೇರೆ ಇರ್ತದೆ, ಬಟ್ ಹೀಗೆ ಮಾಡಿದರೆ ಉಂಟಲ್ಲ ಇದರ ಟೇಸ್ಟೇ ಬೇರೆ ಆಯಿತಾ. ದೇವಸ್ಥಾನದಲ್ಲಿ ಪ್ರಸಾದ ಸಿಗ್ತದೆ ನೋಡಿ, ಆ ಥರ ಆಗ್ತದೆ. ನಾನು ಇದಕ್ಕೆ ಉಂಟಲ್ಲ ಗೋಡಂಬಿ ಮತ್ತು ದ್ರಾಕ್ಷಿ ಎಲ್ಲ ಹಾಕೋದಿಲ್ಲ, ಅಂದರೆ ನನ್ನ ಮಗನಿಗೆ ಇಷ್ಟ ಆಗೋದಿಲ್ಲ, ಅದೆಲ್ಲ ತಿನ್ನೋದಿಲ್ಲ ಅವ. ಹಾಗೆ ಉಂಟಲ್ಲ ಇಷ್ಟೇ ಪ್ಲೇನ್ ಮಾಡೋದು ನಾನು. ಸಜ್ಜಿಗೆ ರೆಡಿಯಾಗಿದೆ. ಹಾಗೆ ಇಲ್ಲಿ ಅನ್ನ ಸಹ ರೆಡಿ ಆಯಿತು. ಇಲ್ಲಿ ಶೀರ. ನೀರು ಕುಡ್ದಿಲ್ಲ ಆಯಿತಾ, ನೀರೆಲ್ಲ ತಣ್ಣಗೆ ಆಯಿತು. ಖಾಲಿ ಇದುಂಟಲ್ಲ ಅರ್ಧ ಲೀಟರ್ ಇದು ಗ್ಲಾಸ್, ಒಂದು ಸಲ ಕುಡಿದ್ರೆ ಉಂಟಲ್ಲ ಅರ್ಧ ಲೀಟರ್ ಕುಡಿತೇನೆ. ನಾನುಂಟಲ್ಲ ಬೆಣ್ಣೆ ಮಾಡ್ತಾ ಇದ್ದೇನೆ. ಇವತ್ತುಂಟಲ್ಲ ನಾನು ಮಿಕ್ಸಿಲಿ ಮಾಡೋದು, ಪ್ರತಿ ಸಲ ಉಂಟಲ್ಲ ಗ್ರೈಂಡರಲ್ಲಿ ಮಾಡ್ತಿದ್ದೆ. ಸೊ ಇವತ್ತು ಮಿಕ್ಸಿಯಲ್ಲಿ ಮಾಡ್ತಾ ಇದ್ದೇನೆ. ಇದಿಗೊಳಿ ಕೆನೆ ಆಯಿತಾ. ಸೊ ಕೆನೆ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೆ ನೋಡಿ, ಇಷ್ಟು ದೊಡ್ಡ ಡಬ್ಬದಲ್ಲಿ. ಮತ್ತು ಇದೊಂದು ಡಬ್ಬ ಸಣ್ಣದು. ಹಾಗೆ ಇವತ್ತು ಬೆಣ್ಣೆ ಮಾಡೋದು. ಇಗೊಳ್ಳಿ ಒಂದೇ ರೌಂಡಿಗೆ ಉಂಟಲ್ಲ ಬೆಣ್ಣೆ ರೆಡಿ ಆಗ್ತದೆ. ನೋಡಿ
ಮಮ್ಮಿ.
ಈಗಲೇ ಎಷ್ಟು ಬೆಣ್ಣೆ ಅಂತೇಳಿ, ವಾವ್.
ಮಮ್ಮಿ, ಈ ತುಪ್ಪ ಮಾಡ್ತಿದ್ರು ಅಂತ ನನಗೆ ಸಹ ಗೊತ್ತು. ಆ ಬೆಣ್ಣೆನ ಮಿಕ್ಸಿಗೆ ಹಾಕಿ ಅದನ್ನ ಹೇಗೆ ಯಾಕೆ ಅಲ್ಲಿಗೆ ಹಾಕಿದ್ದು?
ಬೆಣ್ಣೆ ಆಗೋದು ಬೇಡವಾ ಅದು?
ನಾನುಂಟಲ್ಲ ಕೆನೆಗೆ ಮೊಸರು ಎಂತ ಸಹ ಹಾಕಲಿಲ್ಲ, ಡೈರೆಕ್ಟ್ ಕೆನೆಯನ್ನೇ ಉಂಟಲ್ಲ ಬೆಣ್ಣೆ ಮಾಡೋದು. ಮುಂಚೆ ನಾನು ಮೊಸರು ಹಾಕಿ ಇಡ್ತಿದ್ದೆ, ಅಂದರೆ ಇದು ಫ್ರೀಝರಲ್ಲಿ ಇಟ್ಟು ಒಂದು ದಿವಸ ಹೊರಗೆ ತೆಗೆದುಂಟಲ್ಲ ಮೊಸರು ಹಾಕಿ ಓವರ್ ನೈಟ್ ಇಟ್ಟು ಬೆಳಿಗ್ಗೆ ಟೈಮಲ್ಲಿ ಗ್ರೈಂಡರಿಗೆ ಹಾಕಿ ಬೆಣ್ಣೆ ಮಾಡ್ತಿದ್ದೆ. ಈಗ ಉಂಟಲ್ಲ ಮೊಸರೆಂತ ಸಹ ಹಾಕೋದಿಲ್ಲ, ಡೈರೆಕ್ಟಾಗಿ ಬೆಣ್ಣೆ ಮಾಡ್ತಾ ಇದ್ದೇನೆ. ನೋಡಿ ಇಗೊಳ್ಳಿ ಎಷ್ಟೊಂದು ಬೆಣ್ಣೆ ಅಂತೇಳಿ ನೋಡುವಾಗ ಖುಷಿ ಆಗ್ತದೆ ಆಯಿತಾ. ಹಾಕಿ ಬಿಡುದಾ ಬೇಡ, ಚೆಲ್ಲಿದ್ರೆ ಕಷ್ಟ. ಎಲ್ಲ ತೊಳೆದಾಯಿತು, ಒಂದು 5-6 ಸಲ ತೊಳೆದೆ ಆಯಿತಾ. ಇನ್ನು ಇದನ್ನು ಕಾಯಿಸಲಿಕ್ಕೆ, ಇನ್ನು ತುಪ್ಪ ಮಾಡಲಿಕ್ಕೆ ನಾನು ಇದಕ್ಕೆ ಎಂತ ಸಹ ಹಾಕೋದಿಲ್ಲ. ಅಂದರೆ ಕೆಲವೊಬ್ಬರು ತುಳಸಿ ಎಲೆ ಮತ್ತು ಅರಿಶಿನ ಮತ್ತು ಎಂತ ವೀಳ್ಯದೆಲೆ ಅದೆಲ್ಲ ಹಾಕ್ತಾರೆ. ಎಂತ ಸಹ ಹಾಕದೆ ಮಾಡೋದು ಹಾಗೆಯೇ, ನಮಗೆ ಹಾಗೆಯೇ ಇಷ್ಟ. ಸೊ ಹಾಗಾಗಿ ಇದಕ್ಕೆ ಎಂತ ಸಹ ಹಾಕೋದಿಲ್ಲ ನಾನು. ನೋಡಿ ತುಪ್ಪ ರೆಡಿ ಆಯಿತು, ಇಷ್ಟೇ. ಎಂತ ಪರಿಮಳ ಬರ್ತುಂಟು ಗೊತ್ತುಂಟಾ, ಎಂತ ಸಹ ಹಾಕಿಲ್ಲ ಆಯಿತಾ ನಾನು. ಈ ಹದಕ್ಕೆ ಬಂದರೆ ತುಪ್ಪ ರೆಡಿ. ಹದ ಅಂತೇಳಿದರೆ ಈಗಲೂ ಇದು ಕೆನೆದೆಲ್ಲ ಉಂಟು ನೋಡಿ, ಅದು ಈ ಬಣ್ಣಕ್ಕೆ ಬರಬೇಕು, ಅಂದರೆ ಗೋಲ್ಡನ್ ಬಣ್ಣಕ್ಕೆ ಬಂದರೆ ಸೊ ತುಪ್ಪ ರೆಡಿ ಅಂತ ಅಷ್ಟೇ. ಫೈನಲಿ ತುಪ್ಪ ರೆಡಿ ಆಯಿತು. ಇಗೊಳ್ಳಿ ನೋಡಿ ನನ್ನ ಮಗನ ಡ್ರಾಯಿಂಗ್ ಇದು ಚೆಂದಾಗಿದೆ ಆಯಿತಾ. ಪದಾರ್ಥ ಉಂಟಲ್ಲ ಈಗೊಳ್ಳಿ, ರಾಜ್ಮಾ ಮತ್ತು ಬಟಾಟೆ. ಸೊ ಇದರದ್ದೊಂದು ಕುರ್ಮ ಮಾಡುವ ಅಂತೇಳಿ. ಇಗೊಳ್ಳಿ ಇದು ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಕುದಿ ಬಂದರೆ ಉಂಟಲ್ಲ ಇದು ರೆಡಿ ಆಗ್ತದೆ. ಓಕೆ, ಸಜ್ಜಿಗೆ ಡ್ಯಾನ್ಸ್ ಮಾಡೋದು ವಿಡಿಯೋ ಯಾಕೆ ಈಗ ನೋಡಂತೆ ನನ್ನ ವಿಡಿಯೋ ಡ್ಯಾನ್ಸ್ ಮಾಡೋದು ಈಗ ಈಗ ಏನು ಯಾಕೆ?
ಏನೋ ಗೊತ್ತಿಲ್ಲ, ಸೆಟ್ಟಿಂಗ್ಸ್ ಏನಾದರೂ ಆಗಿದೆ ಅಂತ.
ನೋಡು ನೋಡು, ಏ ಕರೆಕ್ಟ್ ಮಾಡಿದ್ದೇನೆ ನೋಡಂತೆ ಅಲ್ಲ?
ಹ್ಞೂ.
ಸರಿಯಾಗಿದೆ ಆಯ್ತಾ? ಒಂದು ಅಂದಾಜಲ್ಲಿ ನಾನು ಮಾಡಿದ್ದು.
ಮಾಡದ್ದು.
ಏ, ಒಂದು ಅಂದಾಜಲ್ಲಿ ಮಾಡಿದ್ದು.
ಓಕೆ.
ಸರಿಯಾಗಿದೆ.
ಮಮ್ಮ ಕೊಡಿ ಅಂತೆ.
ಏ ದೊಡ್ಡ ದೊಡ್ಡ ಮಾಡಿದ್ದೇನೆ. ಈಗ ನೋಡು, ಇದಷ್ಟು ದಪ್ಪ ಕಾಣುದಿಲ್ಲ ಅಂತ.
ಹ್ಞೂ.
ನೆನ್ನೆ ಮತ್ತೆ ಇಲ್ಲಿ ಉದ್ದ ಗಿಡ್ಡ ಆಗಿತ್ತು. ಸಾಕಮ್ಮ ಇಷ್ಟುದ್ದ ಸಾಕಲ್ಲ ಇಷ್ಟು?
ಹ್ಞೂ, ಸಾಕು.
ನೋಡು ನೋಡು ನೋಡು. ಸಾಕಲ್ಲ? ನಾನು ಸಿಕ್ಕಿಸ್ತೇನೆ, ನೀವು ಬೇಡ ಆಯಿತಾ? ಸಾಕಲ್ಲ ಇಲ್ಲಿಗೆ? ಏ ಹೀಗೆ ಹೀಗೆ ಹೀಗೆ, ಒಂದು ನಿಮಿಷ. ಎಷ್ಟು ಸಾಕಲ್ಲ?
ಅದಷ್ಟು ನೋಡುದಾಯ್ತಾ? ಈಗ ಚಿಕ್ಕಿನ ಬಂತು. ಈಗ ಸಹ ಕ್ರಾಸ್ ಆಯ್ತು.
ಈಗ ಸರಿ ಆಯಿತು ನೋಡಿ, ದೊಡ್ಡದಿರಲಿ ಹೀಗೆ.
ಅಷ್ಟು ದೊಡ್ಡದಾ?
ಆಯ್ತಾಯ್ತು ನೋಡಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಷ್ಟು ಸಾಕು.
ಎಷ್ಟು ಸಾಕು? ಇಲ್ಲಿ ಬನ್ನಿ ನೋಡ, ಈಗ ಇಲ್ಲಿ ಸಿಕ್ಕಿಸ್ಬೇಕಲ್ಲ. ನೋಡಿ ನೋಡಿ ನೋಡ, ನಮ್ಮ ಕೈ. ಒಳ್ಳೆ ಒಳ್ಳೆ, ಸಾರಿ ಸಾರಿ.
ಸಾಕು.
ನೋಡು. ಸರಿ ಆಯ್ತಾ?
ಹ್ಞೂ.
ಚಂದ ಆಯ್ತಾ?
ಚಂದ ಆಯ್ತು.
ನೋಡು. ಇದು ವಾಪಸ್ ಉದ್ದ ಆಯ್ತಾ ಅಂತೇಳಿ.
ಇಲ್ಲ, ಸರಿ ಉಂಟು, ಸಾಕು.
ಸರಿ ಉಂಟು. ಪಿನ್ನೆಲ್ಲ ತೆಗಿಲ್ಲ ಈಗ. ಒಂದೇ ಬದಿ ಆಗಲಿಲ್ಲ ಅಲ್ಲ? ಸರಿ, ಮಿಡ್ಲ್.
ಇಲ್ಲ ಇಲ್ಲ, ಸರಿ ಉಂಟು.
ನೋಡು, ದಪ್ಪ ಎಂತ ಸಹ ಕಾಣ್ತಿಲ್ಲ ಅಲ್ಲ?
ಸರಿ ಇದೆ.
ಅಲ್ಲ, ದಪ್ಪ ಎಂತ ಸಹ ಕಾಣ್ತಿಲ್ಲ.
ಇಲ್ಲ ಇಲ್ಲ.
ನೋಡು, ಮುಟ್ಟಬಾರ್ದು. ಇದು ಟೈಟ್ ಕಟ್ಟುದು ಒಳ್ಳೇದು ಇನ್ನೊಂದು ಸ್ವಲ್ಪ. ನೋಡು, ತಿರುಗಿ.
ಲೂಸ್ ಮಾಡಿ.
ನೋಡು.
ಲೂಸ್ ಮಾಡಿ ಮಮ್ಮ.
ಒಂದು ಲೂಸ್ ಮಾಡ್ತೇನೆ ನೋಡ.
ಓ, ಲೇಟ್ ಆಯ್ತು ಹಾಗೆ.
ಆಯ್ತು, ಆಯ್ತು.
ಆಯ್ತಾ? ಸಾಕಲ್ಲ?
ಹಾಂ, ಸಾಕು.
ಮಮ್ಮ, ಲೂಸ್ ಮಾಡಿ ಮಮ್ಮ.
ಆಯ್ತಾ? ನೋಡು ನೋಡು. ಓಕೆ, ಒಬ್ಬೋ ಎಷ್ಟು ಚಂದ ಕಾಣ್ತದೆ. ತಿರುಗಿ ಅಂತೆ, ತಿರುಗಿ ಅಂತೆ. ಆಯ್ತಾ?
ಅಮ್ಮ, ನೋವಾಯ್ತಾ? ಇಲ್ಲ ಬಂಗಾರ, ಇಲ್ಲ. ನೋಡು, ಆಚೆ ಹೋಗಿ, ಆಚೆ ಹೋಗಿ, ಆಚೆ ಹೋಗಿ ನೋಡು. ನೋಡ್ತೇನೆ ಜಸ್ಟ್. ಬಿಡಿ ಬಿಡಿ ಬಿಡಿ, ನೀವು ಬಿಡಿ, ಮುಟ್ಬೇಡಿ. ಅಯ್ಯೋ ಗೊಂಬೆ. ಅಲ್ಲ ಬಾಬಾ, ಕತ್ತರಿತದ ಅದು ಕಟ್ ಮಾಡಿ ಮಗ. ನೋಡು ನೋಡು. ನೋಡು. ಓಕೆ, ನೋಡು ನೋಡು.
ಎಲ್ಲಿ ಹೇಳುವ? ಕೈ ತೆಗೀರ ಆಚಿಂದ.
ಹ್ಞೂ, ಹೀಗೆ ಮಾಡಿ. ಹ್ಞೂ, ಮಾಡಿ ಮಾಡಿ.
ತೆಗೆದು.
ಸ್ಟ್ರೈಟ್ ಇಲ್ಲಿ, ಸ್ಟ್ರೈಟ್ ನಿಲ್ಲಿ. ಅಯ್ಯೋ ಅಯ್ಯೋ, ಗೊಂಬೆ ರಾಣಿ ನೋಡಿ ಅಂತೆ, ಎಷ್ಟು ಚಂದ ಕಾಣ್ತಾರೆ ಅಂತೇಳಿ ಸೀರೆಯಲ್ಲಿ. ಹೇಗೆ ಕಾಣ್ತಾರೆ ಅಂತೇಳಿ ಹೇಳಿ ಆಯಿತಾ? ನೋಡ, ಇದು ಕ್ರಾಸ್ ಆಯಿತು. ಹಿ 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 ಹಿ. ಇಷ್ಟೇ, ರೆಡಿ ಆದರು. Okay okay, done. ಮಗ ಹೇಗೆ ಕಾಣ್ತಾರೆ?
ಚಂದ ಕಾಣ್ತದೆ.
ಚಂದ ಕಾಣ್ತಾರೆ, ಹೌದಾ? ಮಮ್ಮಿಗೆ ಒಂದು ಕಿವಿದು ತಂದು ಕೊಡ್ತೀರಾ ಅಲ್ಲಿ?
ಎಲ್ಲಿ?
ಯಾರಾದ್ರೊಬ್ರು ಕಿವಿ ತಂದು ಕೊಡಿ ನೋಡು.
ಕಾಣಿಸ್ತದಲ್ಲ ಕಿವಿದು.
ಅಲ್ಲಿ ಬಾಕ್ಸಲ್ಲಿ ಉಂಟಲ್ಲ ಮಗ. ಓ, ನಾನು ನೋಡಿ ಹೀಗೆ ರೆಡಿಯಾಗಿದ್ದೇನೆ. ಇನ್ನು ಲಿಪ್ ಬಾಮ್ ಒಂದು ಹಚ್ಚಲಿಕ್ಕೆ. ಈಗ ಹೀಗೆ ರೆಡಿ ಆದೆ ಇಷ್ಟೇ. ಇನ್ನು ಮಗಳು ಸಹ ರೆಡಿ ಆದರು. ಇನ್ನು ಇವರು ಬಂದರೆ ಉಂಟಲ್ಲ ಹೊರಡಲಿಕ್ಕೆ. ಸೊ ಮಗನಿಗೆ ಶಾಲೆ ಉಂಟು, ಆದರೆ ಸಹ ಅವ ಹೋಗುದಿಲ್ಲ ಅಂತೇಳಿ ಹೇಳ್ತಾ ಇರ್ತೇನೆ. ಹಾಗೆ ಅವ ಇಲ್ಲೇ ಇರ್ತಾನೆ. ಚಿನ್ನಮ್ಮ, ಒಮ್ಮೆ ಬಾರ. ನೀವು ಹತ್ತಬೇಡಿ ನೋಡ, ನೀವು ಬಿಡಿ, ನೀವು ಹತ್ತಬೇಡಿ, ನೀವು ಹತ್ತಬೇಡಿ, ನಾನೇ ಬೀಳ್ತೇನೆ.
ನಾನು ನಮ್ಮ ಕಪ್ಪು ಕಾಣಿಸ್ತೇನೆ.
ಎಲ್ಲಪ್ಪ? ನೋಡಿ, ಹೇಗೆ ರೆಡಿ ಆದರು? ಚಂದ ಆದ್ರಾ? ಹ್ಞೂ, ಮಾಡು.
ಓಕೆ ಅಲ್ಲ? ಹೇಗೆ ಕಾಣಿಸ್ತಾರೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಗುಂಡಮ್ಮ ಅವರು ಫಸ್ಟ್ ಟೈಮ್ ಸೀರೆ ಉಡುದಲ್ಲ, ಹಾಗೆ ಚೆಂದ ಕಾಣಿಸ್ತಾರಲ್ಲ. ಅವರು ಫಸ್ಟ್ ಟೈಮ್ ಸೀರೆ ಉಡುದಲ್ಲ. ಸಾಕು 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 ಸಾಕು. ನನ್ನ ಮುಖಕ್ಕೆ ಎಂತ ಸಹ ಹಚ್ಚೋದಿಲ್ಲ ಆಯಿತಾ ಅವರಿಗೆ, ಬರೀ ಲಿಪ್ಸ್ಟಿಕ್ ಒಂದು ಬೊಟ್ಟು ಅಷ್ಟೇ. ನಾನು ಹೇಗೆ ರೆಡಿ ಆಗ್ತೇನೆ ಹಾಗೆ ರೆಡಿ ಮಾಡಿದ್ದೇನೆ ಅವರಿಗೆ. ಅಂದರೆ ಈಗ ಓಕೆ, ಇವರು ಬಂದರು. ಕೈ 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 ಗಳಿ ನಾನು ಬಿಟ್ಟು ಬಂದೆ. ಅಂದರೆ ಬಾಟಲ್ ಉಂಟಲ್ಲ, ಇಲ್ಲೇ ಇಟ್ಟು ಹೋಗಿದ್ದೇನೆ, ಹಾಗೆ ತಗೊಳ್ಳಿಕ್ಕೆ ಅಂತೇಳಿ ಬಂದೆ ಈಗ. ಇಲ್ಲ, ಅಲ್ಲಿ ಇಟ್ಕೊಳ್ಳಿ. ಮತ್ತೆ ನಾನು ಇಲ್ಲೇ ಇರಬೇಕಾ? ಕೇಳಿ ನೋಡಿ ಮ್ಯಾಮ್ ಹತ್ರ.
Work tirelessly to prepare the students and bring out their creativity in showcasing the beauty and culture of Karnataka. I am now thrilled to welcome our tiny tots of our kindergarten section on stage for a vibrant performance.
From class UKG is standing in front of you.
My name is Madhavi. I'm from Alleppey. My name is Madhavi. I'm from Alleppey. I speak Malayalam, but I'm just like you.
My name is Nattuvar. I'm from Srinagar. My name is Nattuvar. I'm from Srinagar. I speak Kashmiri, but I'm just like you.
My name is Shubrata. I'm from Kolkata. My name is Shubrata. I'm from Kolkata. I speak Bengali, but I'm just like you.
My name is Vasundhara. I'm from Vadodara. My name is Vasundhara. I'm from Vadodara. I speak Gujarati, but I'm just like you.
My name is Shamsher. I'm from Ajmer. My name is Shamsher. I'm from Ajmer. I speak Urdu, but I'm just like you.
My name is Arundhati. I'm from Guwahati. My name is Arundhati. I'm from Guwahati. I speak Assamese, but I'm just like you.
My name is Benjamin. I'm from Panjim.
My name is Benjamin. I'm from Panjim. I speak Konkani, but I'm just like you.
My name is Rani Mai. I'm from Chennai. My name is Rani Mai. I'm from Chennai. I speak Tamil, but I'm just like you.
My name is Jaswinder. I'm from Chandigarh. My name is Jaswinder. I'm from Chandigarh. I speak Punjabi, but I'm just like you.
My name is Madhuri. I'm from Ratnagiri. My name is Madhuri. I'm from Ratnagiri. I speak Marathi, but I'm just like you.
My name is Jamshedji. I'm from Panchgani. My name is Jamshedji. I'm from Panchgani. I speak Parsi, but I'm just like you.
My name is Bindiya. I'm from India. My name is Bindiya. I'm from India. I speak Hindi and I'm just like you. And I'm just like you. And I'm just like you.
ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ನಾನು ಹುಟ್ಟಿದ ಈ ಊರು, ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆನಾ. ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚಲುವ ಕನ್ನಡದ ಬಾವುಟ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಏನು ಚಿನ್ನಮ್ಮ, ಇಲ್ಲಿ ನೋಡಿ, ಎಂತಾದದ್ದು ಎಂತಾದದ್ದು? ನಾನುಂಟಲ್ಲ ಅಲ್ಲಿ ಮೇಲೆ AV ರೂಮಲ್ಲಿ ಡ್ಯಾನ್ಸ್ ನೋಡ್ತಾ ಇದ್ದೆ. ಮತ್ತು ನೋಡುದು ನಾನು, ನೀವು ಬರ್ತೀರಾ ಬರ್ತೀರಾ ಅಂತೇಳಿ. ನೀವು ಬರುವುದೇ ಕಾಣಲಿಲ್ಲ. ಅದಕ್ಕೆ ನಾನು ಎಣಿಸಿದೆ ನೀವು ಕ್ಲಾಸ್ ರೂಮಲ್ಲಿ ಕೂತಿದ್ದೀರಾ ಅಂತೇಳಿ. ಎಲ್ಲಿ ಬಿದ್ದದಲ್ಲಿ ನೀವು?
Ground, park ground.
ಗ್ರೌಂಡಲ್ಲಿ.
ಅದ್ರ ದೊಡ್ಡ ದೊಡ್ಡ ಕಲ್ಲಲ್ಲಿ ಇತ್ತು ಅದು. ಅದನ್ನ ತಾಗಿ ಡಬ್ಬ ಅಂತ ಬಿಟ್ಟು.
ಚಾ ನೋಡ, ಕೈ ನೋಡು.
ಚಪ್ಪಲ್ ಸಾರಿ ಮೇಲೆ ಹೋಗಿದೆ.
ಕೈ ನೋಡ, ಕೈ ನೋಡು, ತೋರಿಸಿ. ಓ ಪಾಪ.
ನಂಗೆ ಇಲ್ಲಿ ಪೆಟ್ಟಾಯಿತು ಅಂತ ಜೋರು. ನಂಗೆ ಯಾರು ಹೆಲ್ಪ್ ಮಾಡಲಿಲ್ಲ.
ಹೌದಾ?
ಹ್ಮ್.
ತುಂಬ ಪೆಟ್ಟಾಯ್ತಾ? ಈಗೆಲ್ಲ ತೆಗಿಯೋ, ಆಯಿತು.
ಅದಕ್ಕೆ ನನ್ನ ಫ್ರೆಂಡ್ ಬಂದು ಹೆಲ್ಪ್ ಮಾಡಿ.
ಎಂತ ಗೊತ್ತುಂಟಾ, ನಿಮ್ಮದು ಡ್ಯಾನ್ಸ್ ಚೆಂದಾಗಿದೆ, ಚಂದ ಮಾಡಿದ್ದೀರಾ ಡ್ಯಾನ್ಸ್. ಎಲ್ಲರೂ ಸಹ ಹೇಳಿದ್ರಲ್ಲ ನಿಮಗೆ ಒಳ್ಳೆಯದಾಗಿದೆ ಅಂತ, ಖುಷಿ ಆಯಿತಾ? ಹ್ಞೂ, ನೋಡಿ, ಮುಖ ತೋರಿಸಿ ಒಂದು ಸಲ. ನೋಡಿ, ಈಗ ಉಂಟಲ್ಲ ಬಂದು ಪೋಸ್ಟ್ ರೆಡಿ ಮಾಡಿದ್ದಾಯ್ತಾ. ಸೊ ಪೋಸ್ಟ್ ರೆಡಿ ಆಯಿತು. ಇನ್ನು ಹೋಗಿ ಪೋಸ್ಟ್ ಮಾಡಲಿಕ್ಕೆ ನಾನು ಹೋಗುವುದಿಲ್ಲ, ಇವರೇ ಹೋಗುವುದು. ಸೊ ಇವತ್ತಿಗೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾರೆ ಆಯಿತಾ. ಕೈಟು ನೋಡಿ ಅಂತೆ. ಸೊ ಸಿಗುವ ಮತ್ತೊಂದು ವ್ಲಾಗಲ್ಲಿ. ಬಾಯ್.